ತುಪ್ಪದ ಹುಡುಗಿ ರಾಗಿಣಿಯನ್ನು ಪೊಲಿಟಿಷಿಯನ್ ಒಬ್ರು ಮಂಚಕ್ಕೆ ಕರೆದಿದ್ದಾರೆ ಅಂದ್ರೆ ನೀವು ನಂಬ್ತೀರಾ? ಹೌದು, ನಂಬಲೇಬೇಕು ಈ ಶಾಕಿಂಗ್ ಸುದ್ದಿ. ಅಂದ ಹಾಗೆ ಖಾಸಗಿ ವಾಹಿನಿಯಲ್ಲಿ ನಡೆಯುತ್ತಿರುವ ಕಾಮಿಡಿ ಶೋನಲ್ಲಿ ರಾಗಿಣಿಯವರು ತೀರ್ಪುಗಾರರಾಗಿದ್ದಾರೆ. ಹೀಗಿರುವಾಗ ಕಾರ್ಯಕ್ರಮದ ಮಧ್ಯೆ ರಾಗಿಣಿಯವರಿಗೆ ಕರೆಯೊಂದು ಬರುತ್ತೆ. ನಾನು ಬೆಳಗಾವಿಯವನು, ನೀವು ಬೆಳಗಾವಿ ಕಡೆ ಬನ್ನಿ ಎಂದು ಕೋರಿಕೆಯೊಂದು ಬರುತ್ತೆ. ಇದಕ್ಕೆ ಪ್ರತಿಕ್ರಿಯಿಸಿದ ತುಪ್ಪದ ಹುಡುಗಿ, ನಾನು ಆ ಕಡೆ ಯಾವಾಗಲೂ ಬರ್ತೀನಿ, ನೀವು ಭೇಟಿಯಾಗಿಲ್ಲ ಅಷ್ಟೇ ಎಂದು ಉತ್ತರಿಸ್ತಾರೆ. ಆದರೆ ಮುಂದೆ ನಡೆದದ್ದೇ ಬೇರೆ, ಅದೇ ಬೆಡ್ರೂಮ್ ಸ್ಟೋರಿ. ಎಸ್, ಮಾತು ಮುಂದುವರಿಸಿದ ಅಭಿಮಾನಿ, ನೀವು ಈ ಬಾರಿ ನಮ್ಮೂರಿಗೆ ಬಂದಾಗ ನಮ್ಮ ಮನೆಗೆ ಬನ್ನಿ, ನಮ್ಮದು ಸಿಂಗಲ್ ಬೆಡ್ರೂಮ್, ನಾನು ಮತ್ತು ನೀವು ಉಳಿದುಕೊಳ್ಬಹುದು, ನನ್ನ ಹೆಂಡತಿ ಇರ್ತಾಳೆ, ಆದರೂ ಅವಳು ಅಡ್ಜಸ್ಟ್ ಮಾಡಿಕೊಳ್ತಾಳೆ ಎಂದು ಬಾಂಬ್ ಒಂದನ್ನು ಸಿಡಿಸುತ್ತಾನೆ. ಈ ದ್ವಂದ್ವಾರ್ಥದ ಮಾತು ರಾಗಿಣಿಯವರಿಗೆ ಮುಜುಗರ ಜೊತೆಗೆ ಅಚ್ಚರಿಯನ್ನು ಉಂಟು ಮಾಡುತ್ತದೆ. ಅಂದ ಹಾಗೆ ಈ ಕರೆ ಮಾಡಿದ್ದು ಯಾವ ಪೊಲಿಟಿಷಿಯನ್ ಗೊತ್ತಾ? ಎಸ್, ಅವರೇ ಹಂಬಲ್ ಪೊಲಿಟಿಷಿಯನ್ ನೋಗ್ರಾಜ್. ಡ್ಯಾನಿಶ್ ಸೇಠ್ ಅಭಿನಯದ ಹಂಬಲ್ ಪೊಲಿಟಿಷಿಯನ್ ನೋಗ್ರಾಜ್ ಈಗಾಗಲೇ ತೆರೆ ಕಂಡಿದೆ. ಈ ಚಿತ್ರದ ಪ್ರಚಾರಕ್ಕಾಗಿ ಕಾಮಿಡಿ ಶೋ ಕಾರ್ಯಕ್ರಮಕ್ಕೆ ಫ್ರ್ಯಾಂಕ್ ಕಾಲ್ ಮಾಡಿ ಈ ರೀತಿ ಮಾತನಾಡಿದ್ದಾರೆಯಷ್ಟೇ.
ಈ ಮಾಹಿತಿ ನಿಮಗೆ ಇಷ್ಟ ಆದರೆ COASTAL KANNADA ಪೇಜ್ಗೆ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ.